ಈ ಚಿರತಹಳ್ಳಿ ಗಡಿ ಭಾಗದಲ್ಲೇ ಇತ್ತೀಚೆಗೆ ಕೇಬಲ್ ಕಳ್ತನ ಮತ್ತು ಪೈಪ್ ಕಳ್ತನ ಆಗ್ತಿದೆ ಅಂತ ಕೇಳ್ಪಟ್ಟೆ. ನಿಮ್ಮ ಅನಿಸಿಕೆ ಏನು ಅನ್ಸುತ್ತೆ?
ಹೌದು ಸರ್, ಆಗ್ತಾಯಿದೆ. ಯಾಕೆ ಆಗ್ತಾಯಿದೆ ಅಂತಂದೇಳಿದ್ರೆ, ಇದು ಗಡಿ ಭಾಗ.
ಹಾಂ.
ಈ ಕಡೆ ಮದನಕುಂಟೆ, ಕಾಚಿಕುಂಟೆ, ಆಂಧ್ರ ಐತೆ. ಆ ಆಂಧ್ರದವ್ರು ಏನು ಮಾಡ್ತಾರೆ, ಈ ರೋಡ್ ಇದೆ, ಎಣ್ಣೆ ಕುಡಿಯೋಕೆ ಬಂದ್ಬಿಡ್ತಾರೆ ಸರ್.
ಹ್ಞೂ.
ಅದರಲ್ಲಿ ಎನಿ ಟೈಮ್ ಬರ್ತಿರ್ತಾರೆ, ಬೆಳಿಗ್ಗೆ ಎಲ್ಲ, ಮಧ್ಯಾಹ್ನ ಎಲ್ಲ, ಸಾಯಂಕಾಲ, ರಾತ್ರಿ ಎಲ್ಲನೂ ಅಡ್ಡಾಡ್ತಿರ್ತಾರೆ. ಅದ್ರಾಗ ಯಾರು ಅಂತಲೂ ಗೊತ್ತಾಗಲ್ಲ. ಈ ನಮ್ಮ ರೈತರುಗಳ್ಗೆ ಏನಾಗೈತಪ್ಪ ಅಂತಂದರೆ, ಈ ಸಿಂಕ್ಲರಿಂದನೇ ಎಷ್ಟೋ ಅವ್ರಿಗೆ ಈಗ ನೀರು ಇಕ್ಕದು ತಪ್ಪುತ್ತೆ ಅಂತಂದೇಳಿ ತುಂತುರು ಹನಿ ನೀರಾವರಿ ಮಾಡ್ಯವ್ರೆ.
ನೈಟು ಬರೋಕ್ಕೆ ಹುಳ ಹುಪ್ಟಿಗೆ ನಾವೇನು ಮಾಡ್ತೀವಿ, ಆಟ ಹಾಕ್ಬಿಟ್ಟು
ಅದಕ್ಕೋಸ್ಕರ ನಾನು ಆ ನೀರಾವರಿ ಮಾಡಿರೋ ಸಿಂಕ್ಲರ್ ಇಕ್ಕಿ ನೈಟ್ ಹೊತ್ತು ಕರೆಂಟ್ ಬಂದಾಗ ಆ ಆಟ ಹಾಕಿರೆ ಎತ್ಕೊಂಡು ತಿರುಗಿ ತಂದಾಗ ಮಾಡ್ಕೊಂಡಿರ್ತಾರೆ. ಅದನ್ನೇ ಹೊತ್ಕೊಂಡು ಹೋಗ್ತಾರೆ ಅಂತಂದರೆ ಕಳ್ಳರು ಭಾರಿ ಕಷ್ಟ ಐತೆ ರೈತರುಗಳು ಮಾತ್ರ. ಇದಕ್ಕೆ ದಯವಿಟ್ಟು
ಅಲ್ಲ, ಈಗ ರೈತ ಈಗ ಇವ್ರು ಹೇಳೋ ಪ್ರಕಾರ ನಮ್ಗೆ ಯಾರೋ ಆಗಿಲ್ದವ್ರು ಆ ಥರ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ನಿಮ್ಗೆ ಅನ್ಸುತ್ತೆ ನೀವು ಒಂದು ಊರವರಾಗಿ?
ಸರ್, ಆಗ್ದಿಲ್ದಾರ ಬದ್ಕಿನ ಅದಕ್ಕೆ ಆದಂಥವ್ರು ಇರ್ತಾರೆ ಸರ್.
ನಾವು ಪಕ್ಕದಲ್ಲ.
ಕಳ್ತನ ಮಾಡೋಂಥವ್ರು ಇರ್ಬೋದು, ಇಲ್ಲ ಆಗ್ದಿಲ್ದಾರು ಇರ್ಬೋದು. ಯಾರು ಮಾಡ್ಯಾರ ಅವ್ರನ್ನೇನಾದರೂ ಮಾಡಿ ಪೊಲೀಸ್ ಇಲಾಖೆಗೆ ಏನು ಹೇಳ್ತೀನಪ್ಪ ಅಂತಂದರೆ, ದಯವಿಟ್ಟು ಇವ್ರನ್ನ ಪತ್ತೆ ಹಚ್ಚಬೇಕು. ಯಾಕಂದರೆ ಒಬ್ಬಂಟಿಗರು ಹೊಲ್ದಾಗಿರ್ತಾರೆ, ಕಳ್ತನ ಮಾಡ್ಬೇಕಾದ್ರೆ ಬಿಡತ್ತ ನೀರು ಎತ್ತಿದೆ, ಆಟ ಹಾಕಿದ್ದೀನಿ, ಎತ್ತಿಗೆಣತು ಇಲ್ಲ ಅಂತಂದೇಳಿ ಹೊಲ್ದಾಗ ಬಂದಾಗ ಕಳ್ತನ ಮಾಡುವಾಗ ಒಬ್ಬಂಟಿಗರು ಬಂದಾಗ ಅವ್ರನ್ನೇನಾದರೂ ಒಂದು ಮಾಡೋಕ್ಕೂ ತಯಾರಿಲ್ದಂಥ ಜನಗಳಾಗಿದ್ದಾರೆ ಇವಾಗ. ಆ ಉದ್ದೇಶಕ್ಕೋಸ್ಕರ ಪೊಲೀಸ್ ಇಲಾಖೆಗೆ ಒಂದೇ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ಇವ್ರನ್ನ ಯಾರೇ ಇದ್ದಾರೋ ಈ ಸುತ್ತಮುತ್ತ ಗಡಿ ಭಾಗದಲ್ಲಿ ನೈಟ್ ಹೊತ್ತು ಒಂದ್ಸಲಿ ಬೀಟ್ ಭಾಗದಲ್ಲಿ ಬಂದರೆ ಓ ಅಡ್ಡಾಡ್ತಾರಪ್ಪ ಅಂತಂದೇಳಿ ಜನಗಳಿಗೆ ಕಳ್ತನ ಮಾಡೋರ್ಗು ಭಯ ಇರುತ್ತೆ ಅಂತಂದೇಳಿ ನನ್ನ.
ಯಾವ ಥರ ಆಯ್ತಿದು ಅಂತ?
ಸರ್, ಯಾವ ಥರ ಆಯಿತು ಅಂದರೆ, ಜಾತ್ರೆ ಇತ್ತು ನಮ್ಮೂರಲ್ಲಿ, 7-8 ಜಾತ್ರೆ ಇತ್ತು ಸರ್.
ಯಾವ ಥರ ಪೈಪ್ಗಳು ಅಂತ ಸ್ಪ್ರಿಂಕ್ಲರ್ ತೋರಿಸ್ರಿ.
ಸ್ಪ್ರಿಂಕ್ಲರ್ ಪೈಪ್ ಅಂದರೆ ಈಗ ನೋಡಿ, ಈಗ ಇದೇ ಥರ ಸ್ಪ್ರಿಂಕ್ಲರ್ ಪೈಪು ಇಂಥವು ಒಂದು 120 ಪೈಪ್ ಇದು ಗನ್ನು ಹೋಗಿದ್ದಾವೆ ಈ ಥರ.
ಹಾಂ ಹಾಂ. ಇಂಥವು ಎಷ್ಟಿದ್ವು ಅಂತ? ಹಾಂ ಹಾಂ
ಈ ಥರ 120 ನೋಡಿ. ಈಗ ಈ ಥರ 219 ಪೈಪು, 219 ಪೈಪು
ಹಾಂ. ಅಲ್ಲ, ಇಷ್ಟು ದೊಡ್ಡ ಮಟ್ಟದಲ್ಲಿ ತಗೊಂಡೋಗಕ್ಕಾಗ್ತದ ಅಂತ?
ತಗೊಂಡೋಗೋದಾದ್ರೆ ಸರ್, ಎಣ್ಣೆ ಕುಡಿದ್ಬಿಟ್ಟು ಇಲ್ಲಿ ಇಲ್ಲೆಲ್ಲ ಇದು ಮಾಡಿ ಒಂದು ಯಾವುದೋ ಒಂದು ದೊಡ್ಡ ವೆಹಿಕಲ್ಲು ತಂದುಬಿಟ್ಟು ಈ ರಾತ್ರಿ ರಾತ್ರಿನೇ ದುಷ್ಕರ್ಮಿಗಳು ಎಲ್ಲ ಬಂದು ಅಲ್ಲಿ ಗಾಡಿ ಸೈಡಲ್ಲಿ ಹಾಕಿ ಎಣ್ಣೆ ಕುಡಿದು, ವಾಟ್ರ್ ಬಾಟ್ಲಿ ಎಣ್ಣೆ ಕುಡ್ದಿರೋ ಬಾಟ್ಲಿಗಳು ಸಮೇತ ಆಂಧ್ರ ಬಾಟ್ಲಿಗಳು ಅವೆಲ್ಲ ಅಲ್ಲೆಲ್ಲ ಎಣ್ಣೆ ಕುಡಿದ್ಬಿಟ್ಟು ಇಲ್ಲಿ ವೆಹಿಕಲ್ ನಿಲ್ಲಿಸಿ ರಾತ್ರಿ ರಾತ್ರಿನ ಇವತ್ತು ಏನು ಅಂತ ನಮಗೆ ಗೊತ್ತಿಲ್ಲ.
ಹಾಂ ಹಾಂ. ಹ್ಞೂ ಹಾಂ
ಎಲ್ಲ ಅಷ್ಟೊಂದು ಎಲ್ಲ ಸಾಲು ಸಾಲಿಗೂ ಎಲ್ಲ ಇದು ಮಾಡಿದ್ವಿ. ಪ್ರತಿಯೊಂದು ಅಡಿಕೆ ಮರಕ್ಕೂ 2 ಎಕರೆ 36 ಕುಂಟೆ ಒಳಗಾಗೇನ ಏನು ಇದು ಮಾಡಿದ್ವೋ ಪೂರ್ತಿನೂ ಎಲ್ಲ ಎತ್ಕೊಂಡು ದುಷ್ಕರ್ಮಿಗಳು ಎಲ್ಲ ಹೊರ್ಟೋಗಿದ್ದಾರೆ. ಇವತ್ತು ಏನು ಒಂದು ಪೈಪೂ ಬಿಟ್ಟಿಲ್ಲ, ಒಂದೇ ಒಂದು ಪೈಪ್ ಸಮೇತ. ಈಗ ನೋಡಿ, ಇದು ಯಾವುದೋ ಕಾಣೋದು ಈಗ ನೋಡಿರಿ, ಇದೊಂದೇ ಒಂದು ಪೈಪ್ ಮಾತ್ರ ಐತೆ, ಇನ್ಯಾವ ಇದಿಲ್ಲ. ಇಷ್ಟು ಮಾತ್ರ ಎಲ್ಲ 2 ಎಕರೆ 36 ಕುಂಟೆ ಒಳಗೆ ಏನಿದೆ ಅದೆಲ್ಲ ಸಂಪೂರ್ಣ ಎಲ್ಲ ಎತ್ತಿದ್ದಾರೆ ಸರ್.
ಯಾರು ಅಂತ ನಿಮಗೆ ಆ ಥರ ಅನುಮಾನ ಏನಾದರೂ ಇದೆಯಾ?
ಇಲ್ಲ ಸರ್, ಯಾವುದು ಅಂತ ಇದು ಮಾಹಿತಿ ಇಲ್ಲ ಸರ್, ಯಾವುದು ಇದಿಲ್ಲ ಸರ್.
ಹಾಂ ಹಾಂ. ಈಗ ಇದಾಗಿ ಎಷ್ಟು ದಿನ ಆಯಿತು?
ಇದಾಗಿ ನನಗೆ ಮಂಗಳವಾರ ಇತ್ತು.
ಹಾಂ
ಮಂಗಳವಾರ ಎಷ್ಟನೇ ತಾರೀಕು ಅಂದರೆ ಮಂಗಳವಾರ 7ನೇ ತಾರೀಕಿತ್ತು.
ಹಾಂ
ಮಂಗಳವಾರ ಬೆಳಿಗ್ಗೆ ಬಂದಿದ್ದೆ. ಮತ್ತು ಬುಧವಾರ, ಗುರುವಾರ, ಶುಕ್ರವಾರ ಈ 3 ದಿನ ನಾನು ಬರಲಿಲ್ಲ. ಆದರೆ ತಿರ್ಗಾ ಮತ್ತೆ ನಾನು ಭಾನುವಾರ ದಿನ ಬಂದೆ. ಭಾನುವಾರ ದಿನ ಬಂದ ತಕ್ಷಣ ನೋಡ್ತೀನಿ ಪೈಪ್ಗಳು ಯಾವ ಕಾಣೆಯಾಗಿದ್ದಾವೆ. ಕಂಪ್ಲೇಂಟು ಕೊಟ್ಟಿದ್ವಿ ಸರ್.
ಹಾಂ
ತಿರ್ಗಿ ಮತ್ತೆ ಅದು ಆದ ತಕ್ಷಣ ತಿರ್ಗಾ ಮಾರನೇ ದಿನ ಎರಡನೇ ದಿನ ಆಗ್ತಿದ್ದಂಗೆನೇ ಒಂದು ಹೊಸದೊಂದು ಸ್ಟಾರ್ಟ್ರು ತಂದು ಒಂದು ವಾರ ಆಗಿತ್ತು.
ಹಾಂ. ಎಲ್ಲ ಹತ್ರ, ಮನೆ ಹತ್ರ?
ಮನೆ ಹತ್ರ ಸರ್ವೆ ನಂಬರ್ 12ರಲ್ಲಿ ಇದು ಆಗಿ ಮೂರನೇ ದಿನದಲ್ಲಿ ತಿರ್ಗಾ ಅದನ್ನೇ ನಾಲ್ಕನೇ ದಿನದಲ್ಲಿ ತಿರ್ಗಾ ಮತ್ತೇನೇ 26 ಲೆಂತ್ 24 ಲೆಂತ್ ಕೇಬಲ್ಲು, ಒಂದು ಹೊಸ ಸ್ಟಾರ್ಟ್ರು, ಅದು ಇದಕ್ಕೆ ಸಮೇತವಾಗಿ ಎಲ್ಲ ಅದನ್ನು ಎಲ್ಲ ದೋಚ್ಕೊಂಡು ಹೋಗಿದ್ದಾರೆ ಸರ್. 2 ಸಲ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಆದರೂ ನಮ್ಮ ಇವರು ಒಬ್ಬರು ಸಾರ್ ಬಂದು ಎಲ್ಲ ಪರಿಶೀಲನೆ ಮಾಡ್ಕೊಂಡು ಹೋಗಿದ್ದರು. ನನಗೆ ಇನ್ನೂ ಯಾವುದೋ ಒಂದು ಮಾಹಿತಿ ಅವರು ಹೇಳಿಲ್ಲ. ನನಗೆ ಮನೆ ಹತ್ರ ಒಂದು ಒಂದು ನನಗೆ ಜಾಸ್ತಿ ಒಂದು ಭೀತಿ ಐತೆ. ಅದರಿಂದ ಒಂದು ದಯಮಾಡಿ ಏನಾದರೂ ನನಗೆ ಒಂದು ಅನುಕೂಲ ಮಾಡಿಕೊಡ್ಬೇಕಂತ ನಾನು ಕೇಳ್ಕೊಂತೀನಿ ಸರ್.
ಏನು ಭೀತಿ?
ನನಗೆ ಒಂದು ಪ್ರಾಣ ಭಯ ಐತೆ.
ಯಾಕೆ
ಯಾಕೆ ಜನಗಳು ನನಗೆ ಗೊತ್ತಿಲ್ಲ, ಇದೇ ಇಷ್ಟು ಮಾಡ್ಯಾರ ಅಂದಮೇಲೆ ನನ್ನ ಮನೆ ತಕ್ಕೆ ಬಂದು ಏನಾದರೂ ಒಂದು ಇಷ್ಟೊಂದು ನಾನು ದುಡ್ದು ಅವರು ಇದು ಮಾಡ್ತಾರಲ್ಲ, ಎಷ್ಟೊಂದು ನಾನು ನೋಡಿ ನಮ್ಮದು ಒಂದು ಅಸಹ್ಯ
ಯಾಕೆ ನಿಮ್ಮದು ವ್ಯವಸಾಯ ಜಾಸ್ತಿ?
ವ್ಯವಸಾಯ ಜಾಸ್ತಿ ಐತೆ, ಅಸಹ್ಯ ಪಡ್ತಾರಂತೇಳಿ ನನ್ನ ಅನಿಸಿಕೆ.
ಹಾಂ.